ಹದಿನಾಲ್ಕು ವರ್ಷದಿಂದ ಅವ್ರು ಮಾತ್ರ ಒಂದೇ ಏಜೆನ್ಸಿಯಲ್ಲಿ ಇದ್ದಾರೆ, ನಮ್ಮನ್ನು ಮಾತ್ರ ಗುತ್ತಿಗೆದಾರನ ಆಚೆ ಎತ್ತಾಕ್ತಾ ಇದ್ದಾರೆ. ಅವ್ರಿಗೆ ಮಾತ್ರ ಹೆಂಗೆ ಕೊಡ್ತಾ ಇದ್ದಾರೆ? ಹದಿನಾಲ್ಕು ವರ್ಷದಿಂದ ಒಂದೇ ಏಜೆನ್ಸಿ ಕಾಂಟ್ರಾಕ್ಟ್ ಹೆಂಗೆ ಕೊಡ್ತಾವ್ರೆ? ಎ ಐ ಸಿ ಟಿ ಯೂನಿಯನ್ನಲ್ಲಿ ಇದ್ದೀವಿ ಅಂತ ಆ ಸಂಘಟನೆಯಲ್ಲಿ ಬೆಳಿಬಾರ್ದಂತ ನಮಗೆ ಟಾರ್ಚರ್ ಕೊಡೋದು.
ಪಿಟ್ಟು ಅಂತೀವಲ್ಲ, ಅದನ್ನ ಕೈಯಲ್ಲಿ ಕೆಲ್ ಎತ್ತಿ ಕೆಲಸ ಮಾಡ್ತಾರೆ, ಅದಕ್ಕೊಂದು ಬೆಲೆ ಇಲ್ವ? ಜಾತಿ ವ್ಯವಸ್ಥೆ ಇನ್ನೂ ನಿಲ್ತಿಲ್ಲ ಮೇಡಮ್. ಏನಾಗಿದೆ ಅಂದರೆ ದಲಿತರು ಅನ್ನೋ ಕಾರಣಕ್ಕೆ ಮರ್ಯಾದೆ ಕೊಡಲ್ಲ, ತುಂಬ ಕೀಳಾಗಿ ನೋಡೋದು, ಕೀಳಾಗಿ ಮಾತಾಡ್ಸೋದು. ಚೊಪ್ಪಲೆ ಹಾಕೊಂಡು ಕೂಡ ಒಳಗಡೆ ಹೋಗೋಕ್ಕಾಗಲ್ಲ ಅವರಿಗೆ, ಚೊಪ್ಪಲೆ ಬಿಟ್ಟು ಒಳಗೆ ಹೋಗ್ಬೇಕಾಗುತ್ತೆ. ವೆರಿ ಸಿಂಪಲ್, ನಾವು ಹೇಳ್ತೀವಿ ಅಂದರೆ ಗುತ್ತಿಗೆ ಆ ಥರ ತೆಗೀರಿ.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು G M Pavitra. Victoria hospital ಸಾಮಾನ್ಯವಾಗಿ ಆಗಾಗ ಚರ್ಚೆಯಲ್ಲಿರುವಂತಹ ಹೆಸರು. ವಿಕ್ಟೋರಿಯಾ ಆಸ್ಪತ್ರೆ ಅವ್ಯವಸ್ಥೆಯ ಆಗರ ಅನ್ನೋ ಆರೋಪಗಳು ಕೇಳಿಬಂದಿತ್ತು. ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ಕೊಡ್ತಾ ಇಲ್ಲ ಅಂತ ಕೋವಿಡ್ ಟೈಮ್ನಲ್ಲಿ ಸುದ್ದಿ ಆಗಿತ್ತು. ಆದ್ರೆ ಈಗ ಅಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ಹೈಯರ್ ಮಾಡಿರುವಂತಹ ಸ್ವಚ್ಛತಾ ಕಾರ್ಮಿಕರಿಗೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಕೆ ನಮ್ಮ ಜೊತೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮೀನಾ ಹಾಗೂ ದೀಪಾ ಅವರಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಇಬ್ಬರಿಗೂ ಕೂಡ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೊದಲನೇದಾಗಿ ನೀವು ಮೊನ್ನೆ ತಾನೇ ಪ್ರೊಟೆಸ್ಟ್ ಮಾಡಿದ್ರಿ, ಯಾವ ಕಾರಣಕ್ಕೆ ಪ್ರೊಟೆಸ್ಟ್ ಮಾಡಿದ್ರಿ, ಏನಾಯ್ತು ಪ್ರೊಟೆಸ್ಟ್ ಮಾಡುವಂತ ಘಟನೆ?
ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಮೀನಾ. ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸುಮಾರು ಹದಿನಾಲ್ಕು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀವಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ. ನಮಗೆ ಸ್ಯಾಲ್ರಿ ಬಗ್ಗೆ ಕೇಳೋಕ್ಕೆ, ಸ್ಯಾಲ್ರಿ ನಮಗೆ ಎರಡು ವರ್ಷದಿಂದ ಪ್ರಾಬ್ಲಮ್ಮು. ಎರಡು ವರ್ಷದಿಂದ ಒಂದು ತಿಂಗಳು ಸಂಬಳ ಕೊಡೋದು, ಎರಡು ತಿಂಗಳು ನಿಲ್ಲಿಸ್ಬಿಡೋದು. ನಾವು ಹೋಗಿ ಹೋಗಿ ಕೇಳಿದ್ಮೇಲೆ ಒಂದು ತಿಂಗಳು ಸಂಬಳ ಕೊಡೋದು, ಎರಡು ತಿಂಗಳು ನಿಲ್ಲಿಸ್ಬಿಡೋದು. ಅಧಿಕಾರಿ ಹತ್ರ ಹೋಗೋದು, ಅಮ್ಮ ಕೊಡ್ತಾರೆ ಸಂಬಳ ಹೋಗಮ್ಮ, ಏಜೆನ್ಸಿ ಕಡೆ ಬಿಲ್ ಆಗಲಿಲ್ಲ ಅದಾಗಲಿಲ್ಲ ಅಂತ ನಮ್ಮನ್ನು ಡಿಲೇ ಮಾಡಿ ಕಳಿಸ್ಬಿಡೋದು. ಹಿಂಗೆ ಮಾಡ್ತಾಯಿದ್ರು. ಒಂದು ಮೂರು ತಿಂಗ್ಳಿಗೆ ಒಂದು ಸಲ ಸಂಬಳ ಹಾಕೋದು, ಮೂರು ತಿಂಗ್ಳಿಗೆ ಒಂದು ಸಲ ಒಂದು ಸಂಬಳ ಹಾಕ್ಬಿಟ್ಟು ಎರಡು ಸಂಬಳ ಕಟ್ ಮಾಡೋದು. ನಮಗೆ ಮನೆ ಬಾಡಿಗೆ, ಮಕ್ಳ fees, light bill, current bill ಎಲ್ಲ ತೊಂದರೆನೂ ನಮಗಿತ್ತು.
ಈಗ ನೀವು ಹದಿನಾಲ್ಕು ವರ್ಷದಿಂದನೂ ವಿಕ್ಟೋರಿಯಾ ಹಾಸ್ಪಿಟಲಲ್ಲೇ ವರ್ಕ್ ಮಾಡ್ಕೊಂತಿದ್ದ, ಗುತ್ತಿಗೆ ಆಧಾರದ ಮೇಲೆ ಮಾಡ್ಕೊಂಡು ಬಂದಿದ್ದೀರಾ ಹದಿನಾಲ್ಕು ವರ್ಷದಿಂದ.
victoria hospital ಹೌದು, ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾಯಿದ್ವಿ ಹದಿನಾಲ್ಕು ವರ್ಷದಿಂದ.
ಈಗ ನಿಮ್ಮನ್ನ ಹೈಯರ್ ಅಂದ್ರೆ ನಿಮ್ಮನ್ನ ಕೆಲಸಕ್ಕೆ ಕರ್ಕೊಂಡಿರುವಂತ ಕಂಪ್ನಿ ಯಾವ್ದು ಅಂತ ಏನಾದ್ರು ನಿಮ್ಗೆ ಗೊತ್ತಿದ್ಯಾ?
Company digital security digital service ಅವು ಅವ್ರ ಹತ್ರನೇ ನಾವು ಹದಿನಾಲ್ಕು ವರ್ಷದಿಂದ ಅವ್ರು ಮಾತ್ರ ಒಂದೇ ಏಜೆನ್ಸಿಯಲ್ಲಿ ಇದ್ದಾರೆ, ನಮ್ಮನ್ನು ಮಾತ್ರ ಗುತ್ತಿಗೆದಾರನ ಆಚೆ ಎತ್ತಾಕ್ತಾ ಇದ್ದಾರೆ.
agency ಯಾವ್ದು ಅಂತ?
ಅವ್ರಿಗೆ ಮಾತ್ರ ಹೆಂಗೆ ಕೊಡ್ತಾ ಇದ್ದಾರೆ? ಹದಿನಾಲ್ಕು ವರ್ಷದಿಂದ ಒಂದೇ ಏಜೆನ್ಸಿ ಕಾಂಟ್ರಾಕ್ಟ್ ಹೆಂಗೆ ಕೊಡ್ತಾವ್ರೆ ಅಂಥದ್ದು ನಾವೇನು ಮಾಡಿ, ನಮ್ಮ ಮೂರು ಜನನ ಮಾತ್ರ ಕೆಲಸದಿಂದ ಎತ್ತವ್ರೆ, ಮೀನಾ, ದೀಪಾ, ಮೀನಾಕ್ಷಿ.
ಯಾಕೆ ನೀವು ಮೂರ್ ಜನನಷ್ಟು?
ನಾವು ಯೂನಿಯನಲ್ಲಿ ಇದ್ದೀವಿ ಅಂತ, ಎ ಐ ಸಿ ಟಿ ಯೂನಿಯನ್ನಲ್ಲಿ ಇದ್ದೀವಿ ಅಂತ ಆ ಸಂಘಟನೆಯಲ್ಲಿ ಬೆಳಿಬಾರ್ದಂತ ನಮಗೆ ಟಾರ್ಚರ್ ಕೊಡೋದು, ತುಂಬ ಟಾರ್ಚಲು. ಈ ಸಂಘಟನೆಯಲ್ಲಿ ಇರೋರು ಇಲ್ಲಿ ಬರಬಾರ್ದು, ಏನು ನಮ್ಮ ಹತ್ರ ಕೇಳಬಾರ್ದು, ಏನಿದ್ರು ನೀವು ಆಚೆ ನಿಮ್ಮನ್ನ ಕಳಿಸ್ತಾನೆ ಇರ್ತೀವಿ ಅಂತ ನಮಗೊಂದು ಟಾರ್ಗೆಟ್ ಮಾಡಿದ್ರು.
ನಿಮ್ಗೆ ಏನೇನ್ ಸಮಸ್ಯೆಗಳಾಗ್ತಾ ಉಂಟು hospital ಅಲ್ಲಿ?
ಹಾಸ್ಪಿಟ್ಲಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾಯಿತ್ತುಮ್ಮ.
ಹಾ
ನಮ್ಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇಲ್ಲ, ಊಟ ಮಾಡೋಕ್ಕೆ ಜಾಗ ಇಲ್ಲ. ನಮಗೆ ಪೇಷಂಟ್ ಜೊತೆನೇ ಕೂತ್ಕೊಂಡು ಊಟ ಮಾಡೋದು, ವರಂಡಾದಲ್ಲಿ ಊಟ ಮಾಡೋದು, ಯಾವ ವ್ಯವಸ್ಥೆನೂ ಇಲ್ಲಿ ಇಲ್ಲ ನಮಗೆ.
ಹ್ಮ್ ಈ ಬಗ್ಗೆ ನೀವು ಆಸ್ಪತ್ರೆಯ ಆಡಳಿತ ಮಂಡಳಿಗಾಗಿರ್ಬೋದು ಅಥವಾ ನೀವು ಏಜೆನ್ಸಿಗೆ ನೀವು ಮೊದಲೇ ಈ ವಿಷಯ ತಿಳಿಸಿದ್ರೆ ನಮ್ಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಡಿ ಅಂತ ಏನಾದ್ರು ಮಾಡ್ಲಿಲ್ಲ.
ಎಲ್ಲ ತಿಳಿಸಿದ್ದೀವಿ, ಯಾರೂ ಮಾಡಲಿಲ್ಲ ಮಾಡಲಿಲ್ಲ.
ಅದ್ರ ನಂತರ ನೀವು ಆ hospital ಆಡಳಿತ ಮಂಡಳಿಗೆ ಏನಾದ್ರು ಈ ಬಗ್ಗೆ ಏನಾದ್ರು ತಿಳಿಸಿದಿರಾ?
ಹಾಂ, ತಿಳಿಸಿದ್ದೀವಿ, ದೊಡ್ಡ ದೊಡ್ಡ ಅಧಿಕಾರಿಗೆಲ್ಲ ತಿಳಿಸಿದ್ದೀವಿ. ಲೇಬರ್ ಆಫೀಸಲ್ಲೂ ಕೋರ್ಟಲ್ಲೂ ಕೇಸ್ ಹಾಕಿದ್ದೀವಿ.
ಹ್ಮ್
ಕೇಸ್ ಇರುವಾಗೂ ನಮಗೆ ಕೇಸ್ ಇದ್ದರೆ ಆ ದಿನ ಹೋಗೋಕೆ ನಮ್ಮನ್ನ ಬಿಡಲ್ಲ. ಕೇಸ್ ಲೇಬರ್ ಆಫೀಸ್ಗೆ ರಜಾನ ಹಾಕ್ಬಾರ್ದು, ಕೇಸ್ಗೂ ಹೋಗ್ಬಾರ್ದು.
ಹ್ಮ್
ನಮ್ಮನ್ನ ಅಲ್ಲೇ ಡಿಲೇ ಮಾಡಿಬಿಡ್ತಾರೆ, ಕಳಿಸಲ್ಲ.
ಓಕೆ, ನಿಮ್ಗೆ hospital ಎಲ್ಲಿಗೂ ಹೋಗ್ಲಿಕ್ಕೆ ಕೊಡೋದಿಲ್ಲ.
ಎಲ್ಲಕ್ಕೂ ಹೋಗ್ಲಿಕ್ಕೆ ಕೊಡಲಿಲ್ಲ. ನಾ ರಜಾ ಇಲ್ಲ ನಮಗೆ, ಏನು ಜ್ವರ ಇದ್ರೂ ನಾವು ಬಂದು ಕೆಲಸ ಮಾಡಬೇಕು, ನಾಲ್ಕು ರಜಾನೂ ಇಲ್ಲ, ತುಂಬ ತೊಂದರೆ ಮಾಡ್ತಾಯಿದ್ರು ನಮಗೆ.
ಓಕೆ.
ಸಂಬಳ ಸ್ಲಿಪ್ ಇಲ್ಲ, ಸಂಬಳ ಸರಿಯಾಗಿ ಬರಲ್ಲ.
ಹ್ಮ್
ಆಮೇಲೆ ನಮ್ಗೆ ತುಂಬ ಟಾರ್ಚರ್ ಕೊಡ್ತಾಯಿದ್ರು.
ಓಕೆ, ದೀಪಾ ಅವರೇ, ನೀವು ಹೇಳಿ, ನೀವು ಯಾವ್ಯಾವ ರೀತಿ ಸಮಸ್ಯೆಗಳನ್ನ ಈ hospital ಫೇಸ್ ಮಾಡ್ತಾ ಇದ್ದೀರಾ?
ನಾವು ಬಂದು ಹದಿನಾಲ್ಕು ವರ್ಷ ಆಯಿತು. ಎರಡು ಸಾವಿರ ಹನ್ನೊಂದಲ್ಲಿ ಅನ್ನ ಹತ್ತರಲ್ಲಿ ಬಂದಿದ್ದು. ನಮ್ಮ ಪಾಪು ಬಂದು ಎರಡು ತಿಂಗಳು ಮಗು. ನಾವು ಓಟಿನ ಇಲ್ಲ, ನಾವು ಬಂದಾಗ ಸ್ಟಾರ್ಟಿಂಗಲ್ಲಿ ಎರಡು ತಿಂಗಳು ಮಗು ಓಟಿನಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೋ.
ಈಗ ಈಗ ಸ್ಟಾರ್ಟಿಂಗ್ ಅಲ್ಲಿ. ಓಕೆ,
ಈಗ ಸಡಾರ ಅಂತ ಏನು ಮಾಡ್ತಾರೆ, ನನಗೆ ನಾವು ಕೇಳೋರ್ನೇ ಅವ್ರು ಬಿಟ್ಟು ಆಚೆ ಕಳಿಸ್ತಾರೆ, ಬೇರೆ
ನಿಮ್ಗೀಗ ಬಾಣಂತಿಯರಿಗೆ ಇಂತಿಷ್ಟು ದಿನ ರಜೆ ಅಂತ ಇರತ್ತಲ್ವಾ, ಆ ರೀತಿ ಏನು ರಜೆಗಳೆಲ್ಲ ಏನೂ ಇಲ್ಲ?
ಕೊಟ್ಟಿಲ್ಲ ಅವರು. ಮತ್ತು E S C P F ಈಗ ಕೋವಿಡಿಂದ ಆಗಿರೋದು, ಅದಕ್ಕೆ ಮುಂಚೆ ಏನೂ ಕೊಟ್ಟಿಲ್ಲ ನಮಗೆ. ಏನು ನಮಗೆ ವ್ಯವಸ್ಥೆ ಅಂತ ಮಾಡಿಲ್ಲ ಅವರು. ಮತ್ತು ಪೇಮೆಂಟ್ ಕೇಳ್ತಾರೆ ಅಂತಲೇ ಎಲ್ಲರೂ ಜನಗಳನ್ನ ನಮ್ಮನ್ನು ಮುಂದೆ ಕಳಿಸ್ಬರ್ತಾರೆ, ಹಿಂದೆ ಆಗ್ಬಿಡ್ತಾರೆ. ಮತ್ತು ಏನಾದರೂ ನಾವು ಕೇಳೋಕೆ ಹೋದ್ರೂ ಅವ್ರು ಎತ್ತಾಕ್ತಾರೆ, ಬೇರೆ ಕಡೆ ನೀವು ಹೋಗಿ, ನಮ್ಗೆ ಹೇಳೋದೇ ಇಲ್ಲ. ತಕ್ಷಣವೇ ಹೇಳ್ತಾರೆ ಬೇರೆ ಕಡೆ ಹೋಗಿ, ನಿಮ್ಗೆ ಬೇರೆ ಕಡೆ ಹೋಗಿ ಮಾಡಿ, ನಿಮಗೆ ಕೆಲಸ ಇಲ್ಲ ಅಂತ ಹೇಳಲ್ಲ, ನಾವು ಬೇರೆ ಕಡೆ ಹೋಗಿ ಅಂತಾರೆ. ನಾವು ಹೆಂಗೆ ಯಾಕೆ ಹೋಗಬೇಕು? ಅಷ್ಟು ವರ್ಷ ನಾವು ಕಷ್ಟಪಟ್ಟು ಮಾಡಿ ನಮ್ಗೆ ಅಲ್ಲಿ ಏನೈತೆ? ನಾವು ಒಂದೇ ಏಜೆನ್ಸಿನಲ್ಲಿ ಹದಿನಾಲ್ಕು ವರ್ಷ ಮಾಡ್ತಾಯಿದ್ದೀವಲ್ಲ, ಯಾಕೆ ಎತ್ತಾಕ್ತಾರೆ ಅಂತ ಈಗ ನಮಗೆ ಸಮಸ್ಯೆ.
ಅವರು ನಿಮ್ಮನ್ನ ಸ್ಟಾರ್ಟಿಂಗ್ ಅಲ್ಲಿ ಕೆಲ್ಸಕ್ಕೆ ತಗೊಳ್ಳುವಾಗ ನಾವು ನಿಮ್ಮನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇದೀವಿ ಅಂತ ಏನಾದ್ರು ಹೇಳಿದ್ರ?
ಏನು ಹೇಳಿಲ್ಲ, ಏನು ಹೇಳಿಲ್ಲ ಅವರು.
ಹ್ಮ್ ನಿಮ್ಗೆ ಯಾವಾಗ ಗೊತ್ತಾಯ್ತು ನಾವು ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಕೆಲ್ಸಕ್ಕೆ ಬಂದಿದೀವಿ ಅಂತ?
ನಮ್ಮ ಯೂನಿಯನ್ ಸ್ಟಾರ್ಟ್ ಆದಮೇಲೆ ನಮ್ಗೆ ಗೊತ್ತಾಯಿತು ಈ ಥರ ಗುತ್ತಿಗೆಕಾರರನ್ನ ಈ ಕರ ತಗೊಂಡಿದ್ದಾರಂತ. ನಮಗೆ ನಮ್ಮ ಯೂನಿಯನಲ್ಲಿ ಸೇರಾದ್ಮೇಲೆ ಎಲ್ಲ ಕಾನೂನು ಅವ್ರು ಹೇಳ್ಕೊಟ್ರು ನಮಗೆ, ಹಿಂಗೆ ಇರಬೇಕು ಹಂಗೆ ಇರಬೇಕಂತ ಎ I C T ಯೂನಿಯನಿಂದ ನಮ್ಗೆ ಹೇಳ್ಕೊಟ್ರು.
ಓಕೆ, ಆ ಯೂನಿಯನ್ಗೆ ಸೇರಿದ್ಮೇಲೆ ನಿಮ್ಗೆಲ್ಲ ಓಕೆ, ನಿಮ್ಮ ಹಕ್ಕುಗಳೇನು, ನೀವು ಯಾವ್ದ್ರ ವಿರುದ್ಧ ಮಾತಾಡ್ಬಹುದು, ಅದೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಯ್ತು.
ನಮಗೆ ಟಾರ್ಚಲ್ ತಾತ ನಾವು ಗೊತ್ತಾಯಿತು, ಅವಾಗ ಗೊತ್ತಾಯಿತು.
ಓಕೆ, ನಾನು ಮತ್ತೊಂದು ವಿಷಯ ಕೇಳ್ಪಟ್ಟೆ, ನೀವು ಸೂಸೈಡ್ಗೂ ಸಹ ಟ್ರೈ ಮಾಡಿದ್ರಿ ಅಂತ.
ಸೂಸೈಡು, ನಾವು ಸೂಸೈಡ್ಗೂ ಸಹ ನಾವು ಮೂರು ಜನನೂ ತುಂಬ ಲಿಂಕ್ ಆಗಿದ್ವಿ. ಯಾಕಂದರೆ ನಮಗೆ ಹೊಟ್ಟೆ ಹಸಿವಿದೆ, ನಾವೇ ಕೇಳಬೇಕಂತ ಎಲ್ಲ ಅಲ್ಲಿ ಅಟೆಂಡ್ ಎಲ್ಲ ಮಾಡಿದ್ವಿ. ಯಾರೂ ನಮ್ಗೆ ಅಲ್ಲಿ ಹೆಲ್ಪ್ ಬಂದಿಲ್ಲ, ಯಾರೂ ಬಂದಿಲ್ಲ.
ಎಲ್ಪು ಯಾರು ಒಬ್ಬರು ಮಾಡಿಲ್ಲ ಮ್ಯಾಮ್.
ಸೆ ಏಜೆನ್ಸಿ ಅವನು ಸೆತ್ತರೆ ಸಾಯಿಲ್ಲ ಅಂತ ಬಿಟ್ಬಿಟ್ಟು ಹಂಗೆ ನಿಂತು ನೋಡ್ತಾ ಇದ್ರು.
ಹಂಗೆ ಒಳಗಡೆ ಕೂತಿದ್ರು, ಹೋದರು ನೋಡ್ಕೊಂಡು ಹೋದ್ರು, ಅವರು ಏನೂ ಕೇಳಿಲ್ಲ ಅವರು.
ಪೊಲೀಸವರು ಹಂಗೆ ನಿಂತಿದ್ರು, ನೋಡ್ಕೊಂಡು ನೋಡ್ಕೊಂಡು ಹೋದ್ರು.
ಈಗ ನೆಕ್ಸ್ಟ್ ನೀವು ಸೂಸೈಡ್ ಅಟೆಂಪ್ಟ್ ಮಾಡಿದ್ಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರು ಕಂಪ್ಲೇಂಟ್ ಆಗಿದ್ದು ಆ ಥರದ್ದು ಏನಾದ್ರು ಆಗಿದ್ಯಾ?
ಕಂಪ್ಲೇಂಟ್ ಆಗಿ ನಮ್ಮನ್ನ ಕರೆದು ಏನೂ ಕೇಳಲಿಲ್ಲ ಅವರು.
ಕೇಳಿಲ್ಲ, ಕೊಟ್ಟಿದ್ದೀವಿ, ಏನು ಕೇಳಿಲ್ಲ,
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನವರೆಗೂ ನಮ್ಮನ್ನ ಏನೂ ಕರೆದು ಕೇಳಲಿಲ್ಲ.
ಫೋನ್ ಮಾಡಿಲ್ಲ. ಫೋನ್ ನಂಬರ್ ಕೊಟ್ಟಿದ್ದೀವಿ, ಫೋನ್ ಮಾಡಿ ನಮ್ಮನ್ನ ಏನು ಕೇಳಿಲ್ಲ ಅವರು.
ಈಗ ಓಕೆ ಆಗಿದ್ರೆ ನಂಗೆ ಮತ್ತೊಂದಂತಂದ್ರೆ, ಈಗ ನೀವು ಎಷ್ಟು ಜನ ಈಗ ಈ ತರ ಗುತ್ತಿಗೆ ಆಧಾರದ ಮೇಲೆ ಈ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ
ಎಲ್ಲ ಒಂಬೈನೂರು ಜನ ಮಾಡ್ತಾಯಿದ್ದೀವಿ.
ಸ್ವಚ್ಛತಾ ಕಾರ್ಮಿಕರಾಗಿ?
ಸ್ವಚ್ಛತಾ ಸ್ವಚ್ಛತಾ ಕಾರ್ಮಿಕದಲ್ಲಿ ಇನ್ನೂರು ಜನ, ವಾರ್ಡ್ ಅಟರ್ ಅಂತ ಎಂಬತ್ತಾರು ಜನ.
ಎಲ್ಲರೂ ಸಹ ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾ ಇರೋದು, ಯಾರಿಗೂ ಸಹ ಏನು ಸೌಲಭ್ಯಗಳಿಲ್ಲ.
ಎಲ್ಲ ಗುತ್ತಿಗೆ ಆಧಾರದ ಮೇಲೆ. ಏನೂ ಸಹ ಬಲ ಇಲ್ಲ.
ಆದ್ರೆ ಧ್ವನಿ ಎತ್ತಾ ಇರೋದು ನೀವು ಮೂರ್ ಜನ ಹೆಣ್ಮಕ್ಳು ಮಾತ್ರ.
ಮೂರು ಜನ ಮಕ್ಳ ಹೆಣ್ಮಕ್ಳು ಮಾತ್ರ. ನಮಗೇನು ಇಲ್ಲ, ನಮ್ಮ ಮನೇಲಿ ಸಾವಾದರೂ ಏನೂ ಪ್ರಾಫಿಟ್ ಇಲ್ಲ, ಮಕ್ಳಿಗೆ ಏನಾದರೂ ಫೀಸ್ ಕಟ್ಟೋಕ್ಕೂ ಪ್ರಾಫಿಟ್ ಇಲ್ಲ, ನಮ್ಮ ಹೆಲ್ತ್ಗೂ ಏನೂ ಪ್ರಾಫಿಟ್ ಇಲ್ಲ. ಮೋಸ್ಟ್ಲಿ ನಾವಲ್ಲಿ ಕೆಲಸ ಮಾಡ್ತಾ ಇರ್ಬೇಕಷ್ಟೆ.
ಈಗ ಈಗ ಸಪೋಸ್ ನಿಮ್ಗೇನಾದ್ರೂ ಆರಾಮಿಲ್ಲ ಅಥವಾ ನಿಮ್ ಕುಟುಂಬ
ಯಾರಿಗಿಲ್ಲ
ನಮಗೆ ಆರಾಮ್ ಇಲ್ಲ ಅಂದ್ರೂ ನಮ್ಮ ಹತ್ರನೇ ಒಂದೂವರೆ ಸಾವಿರ ರೂಪಾಯಿ ಸಿಟಿಸನ್ಗೆ ನನಗೆ ತೊಗೊಂಡವ್ರೆ. ಒಂದೂವರೆ ಸಾವಿರ ರೂಪಾಯಿ ನಾನು ಕಟ್ಟಿದ್ದೀನಿ.
ಏನು ಡಿಸ್ಕೌಂಟ್ ಆಪ್ಷನ್ ಏನೇನು ಇಲ್ಲ hospital.
ಏನಿಲ್ಲ, ಬರೋರ್ಗೆಲ್ಲ ನಾನು ಮಾಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ನಮ್ಮ ನಮ್ಮ ತಂದೆನೋ ನಮ್ಮ ಯಜಮಾನ್ರು ನಮ್ಮ ಮಕ್ಕಳನ್ನ ಕರ್ಕೊಂಡೋದ್ರು ಅದಕ್ಕೂ ನಮ್ಮನ್ನೇ ಕೈ ಮುಟ್ಟು ನೋಡಲ್ಲ. ಮತ್ತು ನಾವು ಏನು ಅಲ್ಲಿ ಅಂತ ನಾವು ಇದು ಮಾಡೋದಂತ.
ಸರ್, ಈಗ ವಿನೋದ್ ಅವರೇ, ಸಫಾಯಿ ಕರ್ಮಚಾರಿ ಕಾವಲು ಸಮಿತಿಯ ಬೆಂಗಳೂರು ಅರ್ಬನ್ ಅಲ್ಲಿ ನೀವು ಕೋಆರ್ಡಿನೇಟರ್ ಆಗಿದ್ದೀರಾ. ಕೋಆರ್ಡಿನೇಟರ್ ಆಗಿ ಈ ಒಂದು ಘಟನೆ ಬಗ್ಗೆ, ಈ ಒಂದು ಇನ್ಸಿಡೆಂಟ್ ಬಗ್ಗೆ ನೀವ್ ಯಾವ ರೀತಿ ಆಕ್ಷನ್ ತಗೊಳ್ಬಹುದು ಅಥವಾ ಯಾವ ರೀತಿ ಹೇಳ್ತೀರಾ?
ನಮಸ್ಕಾರ. ಜೊತೆಗೆ ಈ ಸುದ್ದಿ ಡಾಟ್ ಕಾಮ್ ಅವ್ರಿಗೆ ತುಂಬ ನಾನು ಧನ್ಯವಾದ ಹೇಳಬೇಕಾಗುತ್ತೆ. ಏನಾಗಿದೆ ಅಂದರೆ, ನಾವು ಮೇನಾಗಿ ನಮ್ಮದು ಸಫಾಯಿ ಕಾಲ್ ಕಾಲ್ ಸಮಿತಿ ಇದೆಯಲ್ಲ, ಅದು ಎರಡು ಸಾವಿರದ ಐದರಲ್ಲಿ ನಮ್ಮದು ಸಂಘಟನೆ ಶುರುವಾಗಿದ್ದು. ನಾವು ಹೆಚ್ಚಾಗಿ ಕೆಲಸ ಮಾಡೋದು ಬಂದು ದಲಿತ ವಿಚಾರದಲ್ಲಿ. ಅವ್ರಿಗೆ ಯಾರು ಶೋಷಣೆಗೆ ಹೋಗ್ತಾ ಇರ್ತಾರೆ, minority, S C S T ಯಾರಿರ್ತಾರೆ, ಇವ್ರ ವಿಚಾರದಲ್ಲಿ ನಾವು ಕೆಲಸ ಮಾಡ್ತೀವಿ. I S W ಅಂತ, I S W ಅಂದರೆ ಇನ್ಫಾರ್ಮಲ್ ಸ್ಯಾನಿಟೇಷನ್ ವರ್ಕರ್ ಅಂತ, ಅವ್ರ ವಿಚಾರ ನಾವು ಕೆಲಸ ಮಾಡ್ತೀವಿ. ನಮ್ಮ ಉದ್ದೇಶ ಏನಂದರೆ, ಇವ್ರನ್ನ ಪೌರ ಕಾರ್ಮಿಕ ನೇರ ನೇಮಕಾತಿ ತಗೋತಿದ್ದಾರೆ, ಆಯಿತಾ? ನೇರ ನೇಮಕಾತಿ ಆಗಿದೆ, ಅಫಿಷಿಯಲ್ ಆಗಿದೆ, ಬಟ್ ಇನ್ನೂ ಇದಾಗಿಲ್ಲ. ಬಟ್ ಇವ್ರನ್ನೂ ಯಾಕೆ ತಗೋತಾ ಇಲ್ಲ, ಆ ವಿಚಾರಕ್ಕೆ ನಾವು ತುಂಬ ಹೋರಾಟ ಮಾಡ್ತಾಯಿದ್ವಿ. ಇನ್ನೊಂದು ನಾವು ಅಬ್ಸರ್ವೇಷನ್ ಏನು ಅಂದರೆ, ತುಂಬ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಜಾತಿ ವ್ಯವಸ್ಥೆ ಇನ್ನೂ ನಿಲ್ತಿಲ್ಲ ಮೇಡಮ್. ಏನಾಗಿದೆ ಅಂದರೆ, ದಲಿತರು ಅನ್ನೋ ಕಾರಣಕ್ಕೆ ಮರ್ಯಾದೆ ಕೊಡಲ್ಲ, ತುಂಬ ಕೀಳಾಗಿ ನೋಡೋದು, ಕೀಳಾಗಿ ಮಾತಾಡ್ಸೋದು. ಚೊಪ್ಪಲೆ ಹಾಕ್ಕೊಂಡು ಕೂಡ ಒಳಗಡೆ ಹೋಗೋಕ್ಕಾಗಲ್ಲ ಅವರಿಗೆ, ಚೊಪ್ಪಲೆ ಬಿಟ್ಟು ಒಳಗೆ ಹೋಗ್ಬೇಕಾಗುತ್ತೆ. ಮುಟ್ಟು ಕೂಡ ಮುಟ್
ಚಪ್ಪಲಿ ಬಿಚ್ಚಿಟ್ಟು ಒಳಗಡೆ ಸೇರ್ಸಲ್ಲ.
hospital ಅಲ್ಲಿ
ಹಾಸ್ಪಿಟ್ಲಲ್ಲಿ
ಹೌದು, ಸಿಸ್ಟ್ರುಗಳು ಮಾಡ್ತಾರೆ.
ನಿಮ್ಗೊಬ್ರಿಗೆ ಹಾಗೇನಾ ಅಥವಾ ಎಲ್ರಿಗೂ ಹಾಗೇನಾ?
ಎಲ್ಲರಿಗೂ ದ ನಮ್ಮ ದಲಿತರವ್ರಿಗೆ ಮಾತ್ರ.
ನಿಮ್ ದಲಿತರಿಗೆ ಮಾತ್ರ ಚಪ್ಪಲಿ ಹೊರಗಡೆ ಬಿಟ್ಟು
ಹಾಂ, ದಲಿತರು
ಅಲ್ಲಿ ಲಿಂಗಾಯತರು ಇದ್ದಾರೆ ಮೇಡಮ್, ಲಿಂಗಾಯತರು ಇದ್ದಾರೆ, ಗೌಡ್ಸ್ ಇದ್ದಾರೆ, ಮತ್ತು ಕುರುಬ ಎಲ್ಲರೂ ಇದ್ದಾರೆ.
hospital ಒಳಗೆ ಹೋಗ್ಬೇಕು.
ಬಟ್ ಆದರೆ ಅವ್ರು ಕೊಡೋ ಮರ್ಯಾದೆ ಇವ್ರು ಕೊಡಲ್ಲ. ಜೊತೆಗೆ ಹೆಂಗಸರನ್ನ
ನಮಗೆ ಹೆಂಗಸ್ರವ್ರಿಗೆ, ದಲಿತವರು ಹೆಂಗಸ್ರವ್ರಿಗೆ ಮಾತ್ರ ಅಲ್ಲಿ ತುಂಬ ಟಾರ್ಚರ್ ಕೊಡೋದು. ಇವ್ರು ಯಾವಾಗ ಬಂದರು, ಇವ್ರು ಯಾವಾಗ ಸೇರ್ತಾರಂದ್ರು ಮರ್ಯಾದೆ ಇಲ್ಲ.
ಅನ್ನೋದೇ ನಮಗೆ
ಏ ಹೋಗೆ ಬಾರಿ ಅಂತಲೇ ನಮ್ಮನ್ನ ಕರೆಯೋದು. ಎಂಥ ಅಧಿಕಾರಿ ಇದ್ರೂ ನಾವು ಸಂಬಳ ಕೇಳಿದ್ರು ಅಲ್ಲಿ ಒಂದು ಅಧಿಕಾರಿ ಇದ್ದಾರೆ, ಅವರು ಹೋಗಿ ಸಾಯಿರಿ, ದಲಿತವ್ರು ಯಾಕೆ ಇಲ್ಲಿ ಬರ್ತೀರಾ, ಹಾಸ್ಪಿಟ್ಲಲ್ಲಿ ಮರ ಗಿಡ ಇದೆ, ಹೋಗಿ ನೇಣು ಹಾಕೊಂಡು ಸಾಯಿರಿ ಅಂತ ಹೇಳ್ತಾಯಿದ್ರು.
ನಿನ್ನೆ ಇವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಫೀಲ್ಡ್ ಆಫೀಸರು ಅಲ್ಲೇ ಇದ್ದಾರೆ, ದೀಪಕ್ ಅಂತೇಳಿ, ದಿವಾಕರ್ ಅಂತೇಳಿ ಅಲ್ಲೇ ಇದ್ದಾರೆ. ಬ್ಯಾಕ್ ಡೋರಿಂದ ಎಸ್ಕೇಪ್ ಆಗಿದ್ದಾರೆ ಮೇಡಮ್. ನಾವು ಹೋಗಿ ಕೇಳ್ತಾ ಇದ್ದೆ, ಕೇಳೋದಕ್ಕೆ ಅಂತ ಹೋಗಿ ಪ್ರಶ್ನೆ ಮಾಡೋದಕ್ಕೆ ಅಂತ ಹೋಗಿದ್ದೀವಿ, ಬ್ಯಾಕ್ ಡೋರಿಂದ ಎಸ್ಕೇಪ್ ಆಗಿದ್ದಾರೆ ಅವರು.
ಅವ್ರೆಂತ ಏಜೆನ್ಸಿ ಹೆಡ್, ಈ ಏಜೆನ್ಸಿ ಹೆಡ್
ಏಜೆನ್ಸಿಗೆ ಅವರ ಇನ್ಚಾರ್ಜ್, ಆ್ಯಕ್ಚುಲಿ ಇವ್ರಿಗೆಲ್ಲ ಅವರ ಇನ್ಚಾರ್ಜ್ ಇರ್ತಾರೆ. ಅವರು ಬ್ಯಾಕ್ ಡೋರಿಂದ ಎಸ್ಕೇಪ್ ಆಗಿದ್ದಾರೆ. ಫೋನ್ ಮಾಡಿದ್ರೆ ಫೋನ್ ಲಿಫ್ಟ್ ಮಾಡ್ತಿಲ್ಲ. ಅಷ್ಟೇನಕ್ಕೆ ಮೇಡಮ್, ನಿನ್ನೆ ನಾವು ಡೀನ್ ಆಫೀಸ್ಗೆ ವಿಸಿಟ್ ಮಾಡಿದ್ದೀವಿ, ಅಲ್ಲಿ ಲೆಟರ್ ಕೂಡ ಕೊಟ್ಟಿದ್ದೀವಿ. ಡೀನ್ ಕಚೇರಿಯಿಂದ ಅವ್ರ ಪಿ ಎ ಇದ್ದಾರೆ, ಸೋಮು ಅಂತೇಳಿ, ಸೋಮಸುಂದರ್ ಅಂತೇಳಿ, ಅವ್ರು ಫೋನ್ ಮಾಡಿದ್ರೆ ಅವ್ರ ಫೋನ್ ಕೂಡ ಲಿಫ್ಟ್ ಮಾಡ್ತಿಲ್ಲ ಅವರು. ಇನ್ನೊಂದು ಏನಾಗಿದೆ ಅಂದರೆ, ಈಗ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಅಗ್ರಿಮೆಂಟ್ ಪ್ರಕಾರ ಮೂರರಿಂದ ಐದು ವರ್ಷ ಇರಬೇಕು. ಬಟ್ ಹದಿನೈದು ವರ್ಷದಿಂದ ಒಂದೇ ಏಜೆನ್ಸಿ ಇದೆ, ಡಿಟೆಕ್ಟಿವ್ ಡಿಟೆಕ್ಟಿವಲ್ ಸೆಕ್ಯೂರಿಟಿ ಸರ್ವಿಸ್ ಅಂತೇಳಿ ಒಂದೇ ಏಜೆನ್ಸಿಗೆ ಕೊಡ್ತಿದ್ದಾರೆ.
ಬಟ್ ಇನ್ನೊಂದು, ಇವ್ರಿಗೆ E S I P F ಇಲ್ಲ. ಅಲ್ಲಿ ಎಷ್ಟು ಜನಕ್ಕಿದೆ ಎಷ್ಟು ಜನಕ್ಕಿಲ್ಲ ಅನ್ನೋದಕ್ಕಿಂತ ಈಗ ಇ ಎಸ್ ಪಿ ಎಫ್ ಬಂದರೆ ನಾರ್ಮಲಾಗಿ ಎಸ್ ಎಮ್ ಎಸ್ ಬರುತ್ತೆ, ಆಯಿತಾ? ನಾವು ಎಸ್ ಎಮ್ ಎಸ್ ಚೆಕ್ ಮಾಡಿದ್ವಿ, ಅವ್ರದ್ದು ಡಾಕ್ಯುಮೆಂಟು ಎಲ್ಲ ಚೆಕ್ ಮಾಡಿದ್ವಿ. ಬಟ್ ತುಂಬ ಜನಕ್ಕೆ ಅಲ್ಲಿ ಯಾರಿಗೂ ಕೂಡ ಪಿ ಎಫ್ ಕೂಡ ಬರ್ತಾ ಇಲ್ಲ. ಇ ಎಸ್ ಐ ಸೌಲಭ್ಯ ಅಂತೂ ಯಾರಿಗೂ ಸಿಕ್ಕಿಲ್ಲ.
ಅದು ನಮ್ಮದು ಇ ಎಸ್ ಸಿ ಕಾರ್ಡ್ ಅಂತ ಮಾಡಿಸಿದ್ದು ಕೋವಿಡ್ಗಿಂತ, ಅದು ಕಿಡ್ ಹಾಕ್ಕೊಂಡು ಮಾಡೋದು ನೋಡು, ಆವಾಗ ನಮ್ಗೆ ಹುಷಾರು ತಪ್ಪೋಯ್ತು. ಆಗ ನನಗೆ ಇ ಎಸ್ ಸಿ ಕಾರ್ಡ್ ಬೇಕೇ ಬೇಕು, ನಾನು ತೋರಿಸ್ಬೇಕು, ನನ್ನ ಕೈಲಿ ಅಮೌಂಟ್ ಇಲ್ಲ ಅಂದಿದ್ದಕ್ಕೆ ಅದನ್ನು ತಕ್ಷಣ ನನಗೆ ಒಂದು ತಿಂಗಳು, ಅದನ್ನು ಒಂದು ತಿಂಗಳು ಬಿಟ್ಟು ನನಗೆ ಕೊಟ್ಟಿದ್ದು E S C card.
Okay, ಈಗ ನೀವು ಕೋವಿಡ್ ಟೈಮ್ನಲ್ಲೆಲ್ಲ ಯಾವ ರೀತಿ ವರ್ಕ್ ಮಾಡ್ತಿದ್ರಿ ಅಂತ?
ಕೋವಿಡ್ ಟೈಮಲ್ಲೆಲ್ಲ ಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ದೀವಿ ನಾವು.
ಕಷ್ಟಪಟ್ಟಿದ್ವಿ,
ಹಿಂಗೆ ಹಂಗಿಂತಲ್ಲ, ಸಿಸ್ಟ್ರುಗಳು ಡಾಕ್ಟ್ರುಗಳೇ ಹತ್ರ ಬರಲ್ಲ, ಪೇಷಂಟು ಜೊತೆ ನಾವೇ ಹತ್ತಿರ ಹೋಗಿ ಅವ್ರಿಗೆ ಆಕ್ಸಿಜನಲ್ಲಿ ನೀರು ಹಾಕಿ ಅವ್ರ ಮೈ ಒರೆಸಿ ಅವ್ರನ್ನ ನಾವು ಎಲ್ಲ ಸೇವೆ ಥರನೂ ಅವ್ರನ್ನ ಮಾಡಿದ್ದೀವಿ ಕೋವಿಡ್ ಟೈಮಲ್ಲಿ. ನಾವು ಮನೆ ಬಿಟ್ಟು ಉಸಿರು ಕಟ್ಕೊಂಡು ನಾವು ಆ ಮೂರು ತಿಂಗಳು ತುಂಬ ಕಷ್ಟಪಟ್ಟಿದ್ದೀವಿ.
ಉಸಿರು ಕಟ್ಕೊಂಡು ಮಾಡಿದ್ವಿ, ಕಿಡ್ ಹಾಕೊಂಡು ಫುಲ್ಲು
ಬಾ ಈ ಇಲ್ಲೊಂದು ಬಾಡಿ ಹೋದ್ರಂದ್ರೆ ಈ ಕಡೆ ಒಂದು ಬಾಡಿ ಹೋಗುತ್ತೆ, ಅದನ್ನೆಲ್ಲ ನಾವು ಕಟ್ಟಿ ತಗೊಂಡೋಗಿ ಮಾರ್ಚರಿಗೆ ಹಾಕ್ಬೇಕು.
ಓಕೆ, ಹಾಗ
ಆ ಟೈಮಲ್ಲಿ ಬರೀ ಹೆಂಗಸ್ರೇ ಅಲ್ಲಿ ಇರೋದು. ಹೆಂಗಸ್ರು ಇಷ್ಟೊಂದು ಕೆಲಸ ಮಾಡುವಾಗೆಲ್ಲ ನಾವು ಕೋವಿಡಲ್ಲಿ ಬೇಕಾಗಿತ್ತು. ಇವಾಗ ನಮ್ಮನ್ನು ಮಾತ್ರ ದೂರ ಮಾಡೋಕ್ಕೆ ಏನು ಚಾನ್ಸು ಅಂಥದ್ದು ಏನು ನಾವು ತಪ್ಪು ಮಾಡಿದ್ದೀವಿ ಹಾಸ್ಪಿಟ್ಲಲ್ಲಿ, ಏನು ತಪ್ಪು ಮಾಡಿದ್ದೀವಿ, ಹೆಣ್ಮಕ್ಳು ಏನು ತಪ್ಪು ಮಾಡಿದ್ದೀವಿ ತೋರಿಸ್ಬೇಕು.
ಈಗ ಜೊತೆಗೆ ಹೌಸ್ ಕೀಪಿಂಗ್ ವರ್ಕರ್ಸ್ಗೆ ರೂಲ್ ಪ್ರಕಾರ ಗ್ಲೌಸ್ ಕೊಡಬೇಕು, ಶೂಸ್ ಕೊಡಬೇಕು, ಎಲ್ಲ ಕೊಡಬೇಕಲ್ಲ. ಬಟ್ ಏನಿಲ್ಲ ಮೇಡಮ್, ನಂಬ್ತೀರ ಇಲ್ವೋ, ಪೇಷಂಟ್ಗಳು ವೇಸ್ಟೇಜ್ ಇರುತ್ತಲ್ಲ, ಬಾತ್ರೂಮ್ ಅಂತ ಏನು ಹೇಳ್ತೀವಿ, ಬರೀ ಕೈಯಲ್ಲೇ ಎತ್ತಿ ಎಲ್ಲ ಕೆಲಸ ಮಾಡಿದ್ದಾರೆ.
ಅಂದ್ರೆ ಅವ್ರಿಗೆ ನೀವು ಕೆಲ್ಸಕ್ಕೆ ಮಾತ್ರ ಬೇಕು, ನಿಮ್ಗೆ ರೆಸ್ಪೆಕ್ಟ್ ಇಲ್ಲ, ಗೌರವ
ಅಷ್ಟೇ. ರೆಸ್ಪೆಕ್ಟ್ ಹಾಂ ಹಾಂ
ರೆಸ್ಪೆಕ್ಟ್ ಇಲ್ಲ, ರೆಸ್ಪೆಕ್ಟ್ ಇಲ್ಲ, ನಮ್ಮ ಜೀವಕ್ಕೂ ರೆಸ್ಪೆಕ್ಟ್ ಇಲ್ಲ.
ಅನ್ನೋದಿಲ್ಲ.
ಅಲ್ಲ ಮೇಡಮ್, ವೇಸ್ಟೇಜ್ನ ಕೈಯಲ್ಲಿ ತಗೊಂಡು ಹೋಗ್ತಾರೆ ಅಂದರೆ ಅದ್ರ ಏನು ಅರ್ಥ ಏನು ಹೇಳಿ?
ನೆಕ್ಸ್ಟ್ ಇವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರರಾಗಿರ್ತರು ಅಂತ?
ಒಂದು ಗ್ಲೌಸ್ ಕೊಡಬೇಕು ಮೇಡಮ್.
ಅದು ನಮ್ಮ ಯಾರು ಇಲ್ಲ, ಅದೇ ಹೇಳ್ತೀವಲ್ಲ, ಅಲ್ಲಿ ನಾವೇ ಸೆತ್ತೋದ್ರೂ ಏಜೆನ್ಸಿ ಅವರು ಬರಲ್ಲ, hospital ಅವರೇ ಬರಲ್ಲ.
ಯಾರು ಇಲ್ಲ. ನೆನ್ನೆ ನೆನ್ನೆ ಒಂದು ಜೀವ ಹೋಗಿರೋದು,
ನಾವು ವರ್ಕರೇ ಒಟ್ಟು ಸೇರಿ ಆ ಪೇಷಂಟ್ನ hospital ಕರ್ಕೊಂಡು ಹೋಗ್ಬೇಕು. ಅವ್ರು ಡೆಡ್ ಆದರೂ ಮನೆಗೆ ನಾವೇ ಕರ್ಕೊಂಡು ಹೋಗ್ಬೇಕು.
ಡೀನ್ ಇದ್ದಾರೆ, ರಮೇಶ್ ಕೃಷ್ಣ ಅಂತೇಳಿ ಇದ್ದಾರೆ. ಅವ್ರ ಹತ್ರ ನಾವು ಭೇಟಿ ಮಾಡಿದ್ವಿ, ಅವ್ರ ಹತ್ರ ಮಾತಾಡಿದ್ವಿ, ಭರವಸೆ ಮಾತ್ರ ಕೊಡ್ತಿದ್ದಾರೆ, ಅದ್ರ ಸೊಲ್ಯೂಷನ್ ಮಾತ್ರ ಯಾರಿಗೂ ಆಗ್ತಿಲ್ಲ. ಜೊತೆಗೆ ಮೈನ್ ಪ್ರಾಬ್ಲಮ್ ಏನಂದರೆ ಮೇಡಮ್, ಜಾತಿ ನಿಂದನೆ ಮಾಡ್ತಿರೋದು ಮತ್ತು ಹೆಂಗಸ್ರ ಕಾರಣಕ್ಕೆ ತುಂಬ ನಿಂದನೆ ಮಾಡೋದು, ಮರ್ಯಾದೆ ಕೊಡೋಲ್ಲ, ಅದು ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಸ್ಯಾಲರಿ ಕೇಳಿದ್ರೆ ತಪ್ಪು. ಈಗ ಏನಾಗಿದೆ ಅಂದರೆ ಇವರು ಸಂಘಟನೆಯಲ್ಲಿ ಇದ್ದಾರೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಆಯಿತಾ? ಬಟ್ ಸಂಘಟನೆ ಇದ್ದರೆ ಈಗ ಅವ್ರದ್ದೇನು ಸಮಸ್ಯೆ ಮೇಡಮ್? ಕೆಲಸ ಮಾಡ್ತಿದ್ದಾರಲ್ಲ, ಈಗ ಅವರು ಕೆಲಸ ಮಾಡ್ತಾರೆ, ಕೆಲಸದ ವಿಚಾರದಲ್ಲಿ ಸಮಸ್ಯೆ ಇದ್ದರೆ ಬೇಕಾದ್ರೆ ಅವರು ತೆಗಿಬೋದು, ಟ್ರಾನ್ಸ್ಫರ್ ಮಾಡೋದು, ಏನು ಬೇಕಾದ್ರೂ ಮಾಡಲಿ. ಬಟ್ ಕೆಲಸ ವಿಚಾರ ಸಮಸ್ಯೆನೇ ಇಲ್ಲ. ಇವ್ರು ಏನಾಗಿದೆ ಅಂದರೆ ಲೀಡರ್ಶಿಪ್ ಬೆಳೆಯೋಕೆ ಬಿಡ್ತಾ ಇಲ್ಲ ಅಲ್ಲಿ.
ಇವಾಗ ಮೋಸ್ಟ್ಲಿ ಐವತ್ತಾರು ಜನನ ಹೊಸ್ದಾಗಿ ತಗೊಂಡವ್ರೆ ಕೆಲಸಕ್ಕೆ.
ಹ್ಮ್
ಆ ಹೊಸ್ದಾಗಿ ತಗೊಂಡಿರೋರಿಗೆ ಒಬ್ಬೊಬ್ಬರ ಹತ್ರ ಹತ್ತು ಸಾವಿರ ತಗೊಂಡವ್ರೆ ಏಜೆನ್ಸಿ, ಲಂಚ ತಗೊಂಡವ್ರೆ ಏಜೆನ್ಸಿ ಅವರು
ಲಂಚ ಯಾರು? ಏಜೆನ್ಸಿ ಅವರು. ಆ ಐವತ್ತು ಜನರನ್ನು ಗುತ್ತಿಗೆ ಆಧಾರದ ಮೇಲೆ ತಗೊಂಡಿರೋದು.
ತಗೊಂಡವ್ರೆ. ನಮ್ಮ ಪಾಯಿಂಟಲ್ಲಿ ನಾವು ಇವಾಗ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಪಾಯಿಂಟಲ್ಲಿ ಇಬ್ರಿಬ್ರನ್ನ ಬಿಟ್ಟವ್ರೆ ಕೆಲಸಕ್ಕೆ. ಇವಾಗ ನಾವು ಮೂರು ಜನನ ಎತ್ತಿದ ಮೇಲೆ ಹತ್ತನೇ ತಾರೀಕು ಆ ಪ್ಯಾಂಟಲ್ಲಿ ಜನ ಇದ್ದಾರೆ,
ಈಗ ನಿಮ್ಮನ್ನ ಕೆಲಸದಿಂದ ತೆಗ್ದಿದಾರೋ ಅಥವಾ ಬೇರೆ ಕಡೆ ಏನಾದ್ರು
ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಟ್ರಾನ್ಸ್ಫರ್ ಮಾಡೋರೆ ಮೆಜೆಸ್ಟಿಕ್ಕು.
ಎಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ? ಮೆಜೆಸ್ಟಿಕ್.
ಹ್ಞೂ
ಕೊರೋನಾ ಹಾಸ್ಪಿಟ್ಲ್ ಅಂತ ಇವ್ರಿಗೆ, ನಮಗೆ ಕೆ ಸಿ ಜನರಲ್ ಮಾಡಿದ್ದಾರೆ, ಅವ್ರಿಗೆ ರಾಯನ್ ಸರ್ಕಲ್ ಹಾಸ್ಟೆಲ್ಲು.
ಹಾಸ್ಟೆಲ್
ಹಾಸ್ಟೆಲ್ಲು.
ನಾವು ಮಾಡಿದ್ದು ಹಾಸ್ಪಿಟ್ಲಲ್ಲಿ, ನಮ್ಗೆ ಯಾಕೆ ಅಷ್ಟು ದೂರ? ಸರಿ, ಇವಾಗ ಹತ್ತು ಸಾವಿರ ಲಂಚ ತಗೊಂಡು ತಗೊಂಡಿದ್ದೀರಲ್ಲ, ಅವ್ರನ್ನ ಹಾಕಿ ಹೊಸೊಬ್ರನ್ನ. ನಾವು ಹದಿನಾಲ್ಕು ವರ್ಷ ಮಾಡೋರ್ನ ಯಾಕೆ ತೆಗ್ದಿದ್ದೀರಾ, ಯಾಕೆ ತೆಗ್ದಿದ್ದಾರೆ ಅಂತ ನಾವು ಯೂನಿಯನ್ ಇದ್ದೆ ಇದ್ದೀರಾ ಅಂತ ನಮ್ಮನ್ನ ತೆಗಿತಾ ಇದ್ದಾರೆ.
ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ಇವರು ಪ್ರಶ್ನೆ ಮಾಡ್ತಾರೆ. ನೂರ ತೊಂಬತ್ತೈದು ಜನಕ್ಕೆ ಅವರು ಇನ್ಚಾರ್ಜ್ ಆಗಿದ್ದಾರೆ. ಅಂದರೆ ಅವರು ಇನ್ಚಾರ್ಜ್ ಅಂದರೆ ಅವರೇನು ಸ್ಪೆಷಲಾಗೇನು ಇದಿಲ್ಲ, ಬಟ್ ಅಂದರೆ ಅವ್ರ ಲೀಡರ್ಶಿಪ್ಪಲ್ಲಿ ನೂರ ತೊಂಬತ್ತೈದು ಜನ ಇರ್ತಾರೆ. ಏನೇ ಸಮಸ್ಯೆ ಆದರೂ ಕೂಡ ಇವ್ರು ಮುಂದೆ ಬಂದು ಮಾತಾಡ್ತಾರೆ. ಇವರು ದೀಪಾ ಅಂಥೇಳಿ ಮತ್ತು ಮೀನಾಕ್ಷಿ ಅಂಥೇಳಿ ಇನ್ನೊಬ್ರು ಇದ್ದಾರೆ. ಇವ್ರು ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಹೌದು,
ಓಕೆ, ಉಳಿದವರೆಲ್ಲ ಸ್ವಲ್ಪ ಸೈಲೆಂಟು, ಏನೇ ಆದ್ರೂ ತಗ್ಗಿ ಬಗ್ಗಿ ನಡೀತಾರೆ.
ಅವ್ರಿಗೆ ಭಯ ಆಗ್ತಿದೆ ಮೇಡಮ್. ಅವರು ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಏನಕ್ಕೆ ಭಯ ಇದೆ ಅಂದರೆ, ಎಲ್ಲಿ ಕೆಲಸದ ತೆಗಿತಾರೆ, ಎಲ್ಲಿ ಕೆಲಸದ ತೆಗಿತಾರೆ ಅನ್ನೋ ಭಯಕ್ಕೆ ಅವ್ರ್ಯಾರು ಸಪೋರ್ಟ್ ಮಾಡೋದಕ್ಕೆ ಪಾಪ ಆಗ್ತಿಲ್ಲ. ಬಟ್ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಿದ್ದಾರೆ, ನೇರವಾಗಿ ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ.
ಈಗ ಕೊನೆಯದಾಗಿ ನೀವು ಯಾವ ರೀತಿ ಹೋರಾಟಗಳನ್ನ ಮುಂದುವರಿಸ್ತೀರಾ ಮತ್ತೆ ಇದಕ್ಕೆ ಏನ್ ಪರಿಹಾರ ಬೇಕು ಅಂತ ಅಪೇಕ್ಷೆ ಮಾಡ್ತಿದ್ದೀರಾ?
ನಮ್ಗೆ ಅಲ್ಲೇ ಆ ಪೋಸ್ಟಿಂಗ್ ಏನು ನಮಗೆ ಬೇಕು, ಇಷ್ಟೇ.
ಅಲ್ಲೇ ಬೇಕು, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಬೇಕಮ್ಮ.
ಆ ಕಾಂಪನ್ಸಲ್ಲೇ ನಮಗೆ ಡ್ಯೂಟಿ ಬೇಕು, ಡ್ಯೂಟಿ ಬೇಕು.
ಆ ಕ್ಯಾಂಪಸಲ್ಲೇ ನಮಗೆ ಡ್ಯೂಟಿ ಬೇಕು. ಯಾಕೆ ಹದಿನಾಲ್ಕು ವರ್ಷ ಅಲ್ಲೇ ಮಾಡಿದ್ದೀವಿ.
ನಾವು ಕಷ್ಟ ಸುಖ ಎಲ್ಲ ಅನುಭವಿಸಿದೀವಿ ಅಲ್ಲ ಅಲ್ಲಿ, ನಮ್ಗೆ ಆ ಡ್ಯೂಟಿ ಇದರೆಲ್ಲ ಹಾಕ್ಬಾರ್ದು.
ಇವಾಗ ಕೋವಿಡಲ್ಲಿ ನಾವೆಲ್ಲಿ ಡ್ಯೂಟಿ ಮಾಡಿದ್ದು? ಕೋವಿಡಲ್ಲಿ ಮನೆ ಮಕ್ಕಳು ಜನನೇ ಬಂದಿಲ್ಲ, ಭಯ ಪಟ್ಕೊಂಡು ಕಿಟ್ ಹಾಕೊಂಡು ನಾವು ಶಿಫ್ಟ್ ಮಾಡಿದ್ವಿ.
ಜನಗಳೇ ಬಂದಿಲ್ಲ, ಭಯ ಪಟ್ಕೊಂಡು ಮೂರು ಮೂರು ಶಿಫ್ಟ್ ಮಾಡಿದ್ದೀವಿ. ಅವ್ರು ಹೇಳ್ದ ಜಾಗಕ್ಕೆಲ್ಲ ಹೋಗಿದ್ದೀವಿ. I ಸಿನಲ್ಲಿ ಪೇಷಂಟ್ಗಳು ಹೆಂಗಿರುತ್ತೆ ಕೋವಿಡಿನಲ್ಲಿ, ಮತ್ತು ಡೆತ್ ಆದರೆ ಪ್ಯಾಕ್ ಮಾಡೋದು ಆ ರೀತಿ ಎಲ್ಲ ಕಿಡ್ಡೆಲ್ಲ ಹಾಕಿ ಪ್ಯಾಕ್ ಮಾಡಬೇಕು.
ಕಿಟ್ಟೆಲ್ಲ ಪ್ಯಾಕ್ ಕಿಟ್ ಮಾಡಬೇಕು ನಾವು.
ಎಷ್ಟು ನಮಗೆ ಉಸಿರು ಕಟ್ಕೊಂಡು ಫುಲ್ ಎಲ್ಲ ಕ್ಲೋಸ್ ಆಗಿ ನಾವು ಕಟ್ಟಿದ್ದೀವಲ್ಲ, ಯಾರೂ ಹೋಗಿಲ್ಲ ಬಾಡಿ ಹತ್ರ, ನಾವು ಹೋಗಿದ್ದೀವಿ.
ಆ ಸಮಯಕ್ಕೆ ಮಾತ್ರ ನಾವು ಬೇಕಾಗಿತ್ತು. ಇವಾಗ ನಮ್ಮನ್ನ ಟ್ರಾನ್ಸ್ಫರ್ ಮಾಡೋದು ಏನು ಕತೆ ಇದು? ಯಾ ಯಾವ ರೀತಿಯಲ್ಲಿ ಇದು ನಮಗೆ ಗೊತ್ತಾಗಬೇಕು, ಯಾವ ರೀತಿಯಲ್ಲಿ ನಾವು ಏನು ಸಮಸ್ಯೆ ಮಾಡಿದೀವಿ ಅಂತ ನಮ್ಗೆ ಗೊತ್ತಾಗಬೇಕು. ಕೆಲ್ಸದ ಮೇಲೆ ಪ್ರಾಬ್ಲಮ್ ಇದೆಯಾ, ಇಲ್ಲ ಬೇರೆ ಏನಾದರೂ ಪೇಷಂಟ್ ಜೊತೆ ಏನಾದರೂ ಲಂಚ ತಗೊಂಡಿದೀವಾ, ಇಲ್ಲ ಇವ್ರ ಥರ ಏನಾದರೂ ನಾವು ಕಮಿಷನ್ ತಗೊಂಡು ಕೆಲಸ ಮಾಡ್ತಾ ಇದೀವ? ನಿಯತ್ತಾಗಿ ಮನೆ ಮಕ್ಕಳೆಲ್ಲ ಬಿಟ್ಟಿನೂ ಕೋವಿಡಲ್ಲಿ ಬಂದು ಹದಿನೈ ಮೂರು ಒಂದು ತಿಂಗ್ಳಿಗೊಂದ್ಸಲ ಮನೆಗೆ ಹೋಗೋದು, ಹದಿನೈದು ದಿನಕ್ಕೊಂದ್ಸಲ ಮನೆಗೆ ಹೋಗೋದು, ಹಂಗೆಲ್ಲ ನಾವು ಕೋವಿಡಲ್ಲಿ ಡ್ಯೂಟಿ ಮಾಡುವಾಗ ಇವಾಗ ಏನು ನಮ್ಮ ಮೇಲೆ ದಾ ಅವ್ರಿಗೆ ಎಚ್ಚುಕಟ್ಟಾಗಿ ಏನು ಬಂದೈತೆ ಅಂತ ನನ್ನ ಮಾತು ಅಷ್ಟೆ.
ಈ ಸಮಸ್ಯೆ ಬಂದು ಬರೀ ವಿಕ್ಟೋರಿಯಾದಲ್ಲಿ ಮಾತ್ರ ಇಲ್ಲ ಮೇಡಮ್. ನಾವು ಬೆಂಗಳೂರು ಅರ್ಬನ್, ಬೆಂಗಳೂರು ನಗರ ಅಂತ ಏನಿದೆ, ಎಲ್ಲ ಹಾಸ್ಪಿಟಲ್ಸು, ಹೌಸ್ ಕೀಪಿಂಗ್ ವರ್ಕರ್ಸ್ ಯಾರಿದ್ದಾರೆ ಎಲ್ಲ ಕಡೆ ನಾವು ನೋಡಿದ್ವಿ, ಎಲ್ಲ ಕಡೆ ಇದೆ ಸಮಸ್ಯೆ. ಮೈನ್ ವಿಚಾರ ಬಂದು ದಲಿತ, ಮೈನಾರಿಟಿ ಅಥವಾ ಕ್ರಿಶ್ಚಿಯನ್ಸ್ ಯಾರಿರ್ತಾರೆ ಇವ್ರ ಬ ಇವ್ರ ಬಗ್ಗೆ ತುಂಬ ದಬ್ಬಾಳಿಕೆ ಮಾಡ್ತಾರೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ.
ಅದೀಗ ಸಾಮಾನ್ಯವಾಗಿ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದ ಕಾರಣಕ್ಕಾಗಿ ಈ ರೀತಿ ದಬ್ಬಾಳಿಕೆಗಳು ನಡೆಯುತ್ತೆ ಅಥವಾ?
ಅಲ್ಲ, ಜಾತಿ ನಿಂದನೆ ಮೇಡಮ್ ಅಷ್ಟೇ. ಅದು ಜಾತಿ ವ್ಯವಸ್ಥೆ ಇದೆಯಲ್ಲ, ಆ ವಿಚಾರಕ್ಕೇ ಇದು ಮಾಡ್ತಿರೋದು. ಯಾಕಂದರೆ ತುಂಬ ಜನ ಈಗ ಹೌಸ್ ಕೀಪಿಂಗ್ ವರ್ಕರ್ಸು ಗೌಡಸು ಇದ್ದಾರೆ, ಕುರುಬಾಸು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ಅವ್ರಿಗೆಲ್ಲ ಆ ರೀತಿ ಮಾಡಲ್ಲ. ಬಟ್ ದಲಿತರು ಅನ್ನೋ ಕಾರಣಕ್ಕೆ ಈ ಥರ ತುಂಬ ಮಾಡ್ತಾರೆ
ಓಕೆ, ಈಗ ಸಫಾಯಿ ಕರ್ಮಚಾರಿ ಕಾವಲು ಸಮಿತಿ ನೀವು ಕೋಆರ್ಡಿನೇಟರ್ ಆಗಿ ಕೊನೆಯದಾಗಿ ನೀವು ಯಾವ ರೀತಿ ಇದಕ್ಕೆ ಪರಿಹಾರವನ್ನು ಒದಗಿಸಬೇಕು ಅಂತ ಹೇಳ್ತೀರಿ?
ಮೇಡಮ್. ನಾವು ಲೀಗಲ್ ಆಗಿ ಹೋಗಿದ್ದೀವಿ, ಒಂದು ಲೆಟರ್ ಕೊಟ್ಟಿದ್ದೀವಿ, ಡೀನವ್ರಿಗೆ ಕೊಟ್ಟಿದ್ದೀವಿ, ಒಂದು ಇಶ್ಯೂನ ಕೊಟ್ಟಿದ್ದೀವಿ.
ಸರ್ಕಾರದ ಗಮನಕ್ಕೆ ತರುವಂತ ಏನಾದ್ರು ಕೆಲಸ ಮಾಡಿದ್ದೀರಾ?
ಇಲ್ಲ, ಆದರೂ ನಾವು ಮಾಡ್ತಾ ಇದ್ದೀವಿ ಮೇಡಮ್.
ಮಾಡ್ತಾ ಇದ್ದೀರಾ?
ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ, ಅವ್ರ ಅಪಾಯಿಂಟ್ಮೆಂಟ್ ಸಿಕ್ಕಿದ್ರೆ ನಾವು ಹೋಗ್ತೀವಿ ಮೇಡಮ್. ಲೆಟರ್ ರೆಡಿ ರೆಡಿ ಇದೆ. ನಾವು ಡೀನವ್ರಿಗೆ ಲೆಟರ್ ಕೊಟ್ಟಿದ್ವಿ, ಮತ್ತು ಸ್ಟೇಷನಲ್ಲಿ ಕೂಡ ಒಂದು ಕೊಟ್ಟಿದ್ದೀವಿ, ಅಟ್ರಾಸಿಟಿ ಕೇಸ್ ಕೂಡ ನಾವು ಕೊಟ್ಟಿದ್ದೀವಿ ಮೇಡಮ್. ಹೌದು.
ಸೊ ವೆರಿ ಸಿಂಪಲ್, ನಾವು ಹೇಳ್ತೀವಿ ಅಂದರೆ ಗುತ್ತಿಗೆ ಆ ಥರ ತೆಗೀರಿ ನಮ್ಮ ಮೇಲೆ ಮುನಿ.
ಫಸ್ಟ್ ಆಫ್ ಆಲ್ ಆಕ್ಚುಲಿ ಸಮಸ್ಯೆ ಇರೋದೇ ಅದು. ಈಗ ಗುತ್ತಿಗೆ ಆಧಾರದ ಮೇಲೆ ತಗೊಂಡ್ರೆ ಅವ್ರ ಇಡೀ ಕುಟುಂಬ ಆ ಒಂದು ಆದಾಯವನ್ನ ನಂಬ್ಕೊಂಡಿರತ್ತೆ. ಇವ್ರು ಸಡನ್ ಆಗಿ ಕೆಲಸದಿಂದ ತೆಗೆದು ಹಾಕ್ಬಿಟ್ರೆ ಆ ಕುಟುಂಬ ಎಲ್ಲಿ ಹೋಗ್ಬೇಕು, ಅವ್ರ
ಹ್ಞೂ
ಅದೇ ಮೇಡಮ್, ಅದೇ ಆಗಿರೋದು ಈಗ ನಮ್ಮ ಮನೇಲಿ ಪರಿಸ್ಥಿತಿ.
ಜೀವನ ಏನು? ಹ್ಮ್
ಯಾಕಂದರೆ ಇವ್ರು ಯಾರಿಗೂ ಕೂಡ ಸ್ವಂತ ಮನೆಗಳಿಲ್ಲ ಮೇಡಮ್,
ಹೌದು.
ಬಾಡಿಗೆ ಕಟ್ಟಬೇಕು, ಹತ್ತು ಸಾವಿರ ಬಾಡಿಗೆ ಕಟ್ಟಬೇಕು, ಮಕ್ಕಳು ಕಾಲೇಜು ಫೀಸು, ಕರೆಂಟ್ ಬಿಲ್ಲು ಎಲ್ಲ.
ಇವರೆಲ್ಲ ಬೇರೆ ಬೇರೆ ಹೊರ ರಾಜ್ಯದಿಂದ ಬಂದಿರೋರು.
ಇನ್ನೂವರೆಗೂ ಸಂಬಳ ಹಾಕಲಿಲ್ಲ. ಅಷ್ಟು ಬೇಗ ನಮ್ಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ. ಇನ್ನೂ ಎರಡು ತಿಂಗಳು ಸಂಬಳ ಹಾಕಲಿಲ್ಲ.
ಈಗ ಮೂರು ದಿನ ಕೆಲಸಕ್ಕೆ ಹೋಗಿಲ್ಲ, ಮೂರು ದಿನ ಪೇಮೆಂಟು ಕಟ್ಟಾಗಿದೆ.
ಮೂರು ದಿನ ಸ ಕೆಲಸ.
ಮಿನಿಮಮ್ ವೇಜಸ್ ಆ್ಯಕ್ಟ್ ಅಂತ ಹೇಳಿ ಗೌರ್ಮೆಂಟು ಮಾಡಿದೆ, ಬಟ್ ಅದ್ರ ಪ್ರಕಾರ ಇವ್ರಿಗೆ ಸ್ಯಾಲ್ರಿ ಕೂಡ ಬರಲ್ಲ. ಮೂರು ತಿಂಗಳು ಸಹಿತ ಸಂಬಳ ಬರುತ್ತೆ, ಮೂರು ತಿಂಗಳದ್ದು ಬರಲ್ಲ, ಒಂದು ತಿಂಗಳು ಬರುತ್ತೆ, ಎರಡು ಎರಡು ತಿಂಗಳು ಮತ್ತೆ ಪೆಂಡಿಂಗು, ಮತ್ತೆ ಮೂರು ತಿಂಗಳು.
ಈಗ ನಂದೊಂದಂತಂದ್ರೆ ಈಗ ಆಡಳಿತ ಮಂಡಳಿಯಿಂದ ವಿಕ್ಟೋರಿಯಾ ಹಾಸ್ಪಿಟಲ್ ಕಡೆಯಿಂದ ಏಜೆನ್ಸಿಗೆ ಹಣ ಬಂದಿರತ್ತೆ, ಆ ಏಜೆನ್ಸಿ ಅವ್ರು ಕೊಡ್ತಾ ಇಲ್ವಾ?
ಅದು ನಾವು ಚೆಕ್ ಮಾಡಿದ್ದೀವಿ, ಹಾಸ್ಪಿಟಲ್ ಕಡೆಯಿಂದ ಅವ್ರಿಗೆ ಬಿಲ್ಲು ಕರೆಕ್ಟಾಗಿ ಆಗಿದೆ, ಏಜೆನ್ಸಿಗೆ ಬಿಲ್ಲು ಕ್ಲಿಯರ್ ಆಗಿದೆ, ಬಟ್ ಏಜೆನ್ಸಿ ಅವ್ರಿಗೆ ಸ್ಯಾಲ್ರಿ ಆಗ್ತಿಲ್ಲ ಕರೆಕ್ಟಾಗಿ.
ಆಗಿದೆ, ಏಜೆನ್ಸಿ ಅವ್ರು ಕೊಡ್ತಾ ಇಲ್ಲ.
ಅದು ಸಮಸ್ಯೆ ಏಜೆನ್ಸಿ ಕಡೆಯಿಂದ.
ಈಗ ಸಮಸ್ಯೆ ಇರೋದು ಏಜೆನ್ಸಿಯಲ್ಲಿ ಆಗಿದ್ರೆ.
ಹೌದು, ಹಾಸ್ಪಿಟಲ್ ಕಡೆಯಿಂದ ಅಥವಾ ಅಡ್ಮಿನಿಸ್ಟ್ರೇಷನಿಂದ ಪ್ರಾಬ್ಲಮ್ ಇಲ್ಲ, ಏಜೆನ್ಸಿ ಮುಖಾಂತರ ಪ್ರಾಬ್ಲಮ್ ಆಗ್ತಿರೋದು.
ಅಂದ್ರೆ ಗುತ್ತಿಗೆ ಆಧಾರದ ಮೇಲೆ ತಗೊಂಡಿದ್ದಕ್ಕಾಗಿ ಇಷ್ಟೆಲ್ಲ ಸಮಸ್ಯೆ ಆಗ್ತದೆ. ಸಪೋಸ್ ಇವ್ರೇನಾದ್ರೂ ನೇರವಾಗಿ ಇವ್ರನ್ನ ಹೈಯರ್ ಮಾಡ್ಬಿಟ್ಟಿದ್ರೆ ಹಾಸ್ಪಿಟಲ್ ಕಡೆಯಿಂದ ಇಷ್ಟೊಂದು ಸಮಸ್ಯೆಗಳು ಬರ್ತಾನೆ ಇರ್ಲಿಲ್ಲ.
ಹೌದು,
ಎಲ್ಲ ಹಾಸ್ಪಿಟಲ್ ಕಡೆಯಿಂದ ಏನೇನ್ ಫೆಸಿಲಿಟೀಸ್ ಗಳೆಲ್ಲ ಇರ್ತಿತ್ತೋ ಎಲ್ಲಾ ಫೆಸಿಲಿಟೀಸ್ಗಳು ನಿಮ್ಗೆ ಸಿಗ್ತಾ ಇತ್ತು.
ಅದೇ ನಾವು ಅದೇ ಕೇಳ್ತಾ ಇರೋದು.
ಅವ್ರು ಮಾತಾಡೋ ಪದಗಳು ಹೆಂಗಿರ್ತವೆ ಗೊತ್ತಾ ಮೇಡಮ್? ಏಯ್ ಹೋಗೆ, ಏಯ್ ಬಾರೆ, ಏಯ್ ಹೋಗು ಅಲ್ಲೋಗು ಅಂದರೆ ಪದಗಳು, ಭಾಷೆ ಈ ಥರ ಇರುತ್ತೆ.
ರೆಸ್ಪೆಕ್ಟ್ ಇಲ್ದೇನೆ ಮಾತಾಡ್ಸೋದು.
ಹೌದು, ಅಟ್ಲೀಸ್ಟ್ ಒಂದು ವಯಸ್ಸಿಗಾದರೂ ಮರ್ಯಾದೆ ಕೊಡಬೇಕಲ್ಲ, ಅದು ಕೊಡೋಲ್ಲ. ಅದು ಹೆಂಗಸು ಈ ಥರ ಕೆಲಸ ಮಾಡ್ತಿದ್ರೆ ಅದಕ್ಕಾದ್ರೂ ಮರ್ಯಾದೆ ಕೊಡಬೇಕಲ್ಲ ಮೇಡಮ್. ಪಿಟ್ಟು ಅಂತೀವಲ್ಲ, ಅದನ್ನು ಕೈಯಲ್ಲಿ ಕೆಲ್ ಎತ್ತಿ ಕೆಲಸ ಮಾಡ್ತಾರೆ, ಅದಕ್ಕೊಂದು ಬೆಲೆ ಇಲ್ವ ಮೇಡಮ್? ಈ ರೀತಿ ತುಂಬ ದೌರ್ಜನ್ಯ ನಡೀತಾ ಇದೆ ಮೇಡಮ್. ಜೊತೆಗೆ ಒಂದು ಟೆಂಡರು ಅಷ್ಟೊಂದು ಅವಧಿ ಇರಬಾರ್ದು ರೂಲ್ ಪ್ರಕಾರ, ಬಟ್ ಅದೇ ಒಂದೇ ಏಜೆನ್ಸಿ ಇಷ್ಟು ವರ್ಷ ಇದೆ, ಹದಿನೈದು ವರ್ಷ, ಆ ರೀತಿ ಇರಬಾರ್ದಾಗಿತ್ತು ಅದು.
Correct sir. Okay, ಈ ದಿನದ ಜೊತೆ ಭಾಗಿಯಾಗಿ ನಿಮ್ಮ ಕಷ್ಟಗಳನ್ನು ನೀವು ಹೇಳ್ಕೊಂಡಿದ್ದೀರಾ, ಧನ್ಯವಾದಗಳು ನಿಮ್ಮ ಮೂರು ಜನ.
ಈ ದಿನ ಚಾನೆಲ್ ಅವ್ರಿಗೆ ತುಂಬ ಧನ್ಯವಾದಗಳು.
Thank you madam.
And ಈ ದಿನ ಅವ್ರಿಗೆ ಈ ವಿಚಾರಕ್ಕೆ ಸಪೋರ್ಟ್ ಮಾಡ್ತಿದ್ದಕ್ಕೆ ತುಂಬ ಧನ್ಯವಾದ. ಜೊತೆಗೆ ಇದನ್ನು ಸ್ವಲ್ಪ ದೊಡ್ಡದಾಗಿ ಅವೇರ್ನೆಸ್ ಮಾಡಿದ್ರೆ ಬೇರೆ ಬೇರೆ ಕಡೆ ಕೆ ವಿಕ್ಟೋರಿಯಾ ಬಿಟ್ಟು ಬೇರೆ ಬೇರೆ ಕಡೆ ತುಂಬ ಸಮಸ್ಯೆಗಳಿದ್ದಾವೆ. ಎಲ್ಲ ಹಾಸ್ಪಿಟಲ್ಸು, ಕಾಲೇಜಸ್ಸು ತುಂಬ ಕಡೆ ಇದೇ ಸಮಸ್ಯೆ ಇದೆ. ಸ್ವಲ್ಪ ಇದನ್ನು ಸ್ವಲ್ಪ ದೊಡ್ಡದಾಗಿ ನೀವು ಇದು ಮಾಡಿದ್ರೆ ಹೆಲ್ಪ್ ಆಗುತ್ತೆ.
ಹೌದು ಸರ್, ಇದನ್ನೇ ಆಕ್ಚುಲಿ ಒಂದು ಸೀರೀಸ್ ಆಗು ಕೂಡ ನಾವು ತಗೊಳ್ಬಹುದು, ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅನ್ನೋದನ್ನು ಕೂಡ. Thank you sir, thank you so much.
Thanks.
So ನಿಜವಾಗ್ಲೂ ಸಹ ಸರ್ಕಾರ ಒಂದು ಸರಿಯಾದ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ. ಯಾಕಂದ್ರೆ ಈ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ತೆಗೆದುಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಆಗೋಗ್ಬಿಟ್ಟಿದೆ. ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ತಗೊಂಡು ಆಮೇಲೆ ನೀವು ಮನೆಗೆ ಹೋಗಿ ಅಂತಂದ್ರೆ ಅವ್ರು ಎಲ್ಲಿ ಹೋಗ್ಬೇಕು, ಎಲ್ಲಿ ಅಂತ ಕೆಲಸ ಹುಡುಕ್ಬೇಕು, ಅವ್ರ ಕುಟುಂಬದ ಕತೆ ಏನು, ಈ ಬಗ್ಗೆ ಕೂಡ ಸರ್ಕಾರಗಳು ಯೋಚಿಸಬೇಕಾಗಿದೆ. ಸ್ಟ್ರಾಂಗ್ ಆಗಿ ಒಂದು ಡಿಸಿಷನ್ ತೆಗೆದುಕೊಳ್ಬೇಕಾಗಿದೆ. ಇನ್ನು ಈ ವಿಕ್ಟೋರಿಯಾ ಆಡಳಿತ ಮಂಡಳಿ ಇದ್ರ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.